ಮೇಡಮ್, ಹೇಗಿದ್ರು ಕತ್ಲೆ ಆಗಿದೆ, ಇದೇ ಒಳ್ಳೆ ಸಮಯ, ಸುಂದ್ರನ್ನ ಕರೀರಿ ಮೇಡಮ್. ಎಲ್ಲಿದೆ ಸಿಂಗಾರಮ್ಮನ ಮನೆ ತಿಳ್ಕೊಳ್ಳೋಣ.
ಅಯ್ಯೋ ಅತ್ತಿ ಕಡೆ ನನ್ನ ಮಗನ ನೆನ್ಸ್ಕೊಂಡ್ರೇ ಅಳು ಬರುತ್ತೆ ಕಣಪ್ಪ. ಅವನಂಗೆ ಕರೆದ್ರೆ ಪುರೋಹಿಣಿ ಬೇರೆ ಓಡ್ ಬರ್ತಾಳ, ಬಂದು ಮಮ್ಮಿ ಮಮ್ಮಿ ಅಂತಾಳೆ. ನಂಗಿನ್ನ ಮದ್ವೆನೇ ಆಗಿಲ್ಲ, ಯಾವ ಮಮ್ಮಿ? ಅಯ್ಯೋ ನಂಗಂತೂ ಸಾಕು ಸಾಕಾಗೋಯ್ತಪ್ಪ ಇವಳು ಎಣೆಯಾಗ. ಅಪ್ಪ ಅಮ್ಮ ತಗಲ್ರಿ, ಚಿಚಿ ಸಾರು ಮಾಡೀನಿ.
ಉಪ್ಪು ಪುರೋಹಿಣಿ ನಾನು ಬರೋಕ್ಕೂ ಮೊದಲೇ ಅಡುಗೆ ಮಾಡೋಳ. ಹಂಗಾದ್ರೆ ಉಪ್ಪು ಖಾರ ಎಲ್ಲ ಅದು ಹೆಂಗಾಕಿರ್ತಾಳ ಪುಣ್ಯಾದ್ಗಿತಿ. ಅಯ್ಯೋ ತಿಂದೋರ್ ಶಿವ ಶಿವ. ಮೊದಲು ಈಕಿ ನೋಡೋದ್ಕಿಂತ ಮೊದಲಾಗಿ ಎದ್ ಬಿಡದೆ ವಾಸಿ.
ಇದೇ ಕಮ್ಮ ಪುರೋಹಿಣಿ, ನಿನ್ ಗಂಡ ಹಿಂಗ್ ಓಡಕತ್ತಾನೆ ನೀನು ಊಟ ತಂದ್ಕೊಡಕ್ ಬಂದಾಗ ಎದಕ್ಕ? ಯವ್ವ ನನ್ನ ಗಂಡ ಬಂದಾನ, ತಗಲ್ರಿ ಊಟನ ನೋಡ್ತೀನಿ.
ಇದೇನಪ್ಪ ಈ ಮಿಂಡ್ರು ಕುಡ್ತಾವ್ ತೆಗ್ದಾಕ್ಬಿಟ್ಟು ತಗ್ಲಾಕ್ಬಿಟ್ವಲ್ಲ ಇವಳತ್ರ. ಅಯ್ಯೋ ಉಪ್ಪು ಖಾರ ಜಗ್ಗಿ ಹಾಕ್ಬಿಟ್ಟಿರ್ತಾಳೆ, ಹೆಂಗ ಇವಳಿಗೆ ಹೇಳೋದೀಗ?
ಕೊಡಮ್ಮ ಕೊಡಮ್ಮ, ಟೇಸ್ಟ್ ಹೇಗಿದೆ ನೋಡಿ ಹೇಳ್ತೀನಿ, ಕೊಡು ಕೊಡು. ಏ ಎದಕ್ರಿ ಅತ್ತಕ್ ತಿರ್ಕೊಂಡು ಹೋಗಕತ್ತೀರ ಊಟ ಕೊಡಕ್ ಬಂದಾಗ? ಬಾ ಉಣ್ಣುವಂತ ನೀನುವೆ.
ಪುರೋಹಿಣಿ ನಂಗೆ ದಡ್ಡಿಗೆ ಹೋಗಂಗೈತೈತೆ, ಬಂದೆ ನಂಗೆ ದಡ್ಡಿಗೆ ಹೋಗ್ಬೇಕನ್ನಿಸ್ತು, ಅದಕ್ಕೆ ಹೋಗೋಕತ್ತಾನೆ. ನಿನ್ ನಿಮ್ಮಪ್ಪ ನಿಮ್ಮವಂಗೆ ಇಟ್ಕೊಡವ.
ಇಡೇ ಪುರೋಹಿಣಿ, ಏನೋ ಅರ್ಜೆಂಟ್ ಏನೋ ಹೋಗಿ ಬರ್ಲಿ, ಅದಕ್ಕಂಗೆ ಹೋಗ್ತಿ. ನೀನು ಮಾಡಿರೋ ಅಡುಗೆ ತಿನ್ನೋದು ರುಚಿ ಅವ್ರಿಗೆ ಗೊತ್ತಿಲ್ಲ, ನಾ ತಿಂತೀನಿ ಬಿಡೆ ಮಗಳೇ. ಹ್ಞೂ ಸರಿ ಹೋಗಿ ಬರೋಗು, ನನ್ನ ಅಪ್ಪನ ಮಂಗೆ ಅಂತಾನೆ ಮಾಡಿರೋದು, ಅವರೇ ತಿಂತಾರ. ಸರಿ ಹೋಗ್ ಬಾ.
ಹ್ಞೂ ಸರಿ ಪುರೋಹಿಣಿ ಆಯ್ತು, ನಾನು ಕಟ್ಟೆದಿಕ್ಕೆ ಹೋಗಿ ದಡ್ಡಿಗೆ ಹೋಗಿ ಬರ್ತೀನಿ. ಹ್ಞೂ ನೀನು ಊಟ ಮಾಡ್ಕ.
ಏ ಇಲ್ಲ ಕಣ, ಸ್ವಲ್ಪನೇ ಮಾಡಿದ್ದು. ಒಂದು ಕೆ ಜಿ ಚಿಕನ್ಗೂ ಒಂದು ಇಷ್ಟು ಖಾರ ಹಾಕಿ ಬರೀ ಹುರ್ದಿ ಮಾಡೀನಿ. ಹ್ಞೂ ಆಗಕ್ಕಿಲ್ಲ ಕಣ, ಹೋಗು ಹೋಗು, ನಂಗೆ ತಗೊಂಬರ್ಬೇಕು. ಅವರಿಬ್ರಿಗೆ ಅರ್ಧ ಅರ್ಧ ಕೆ ಜಿ ಚಿಕನ್ ಇಕ್ಕೀನಿ.
ಹಾ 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 ಎರಡೆರಡು ಪೀಸ್ ಹಾಕಿ ಅಲ್ಲೇ ಎಲ್ಲ ಅರ್ಧ ಅರ್ಧ ಹಾಕಿ.
ನೀನು ಒಂದು ಕೆ ಜಿ ಅಂತ ತಂದ್ಕೊಟ್ಟಿದ್ದ, ಬೇಯಿಸಿ ಬೇಯಿಸಿ ಎರಡೇ ಪೀಸ್ ಉಳ್ಕೊಂಡವೆ, ಅದಕ್ಕೆ ಅದನ್ನೇ ತಗೊಬಂದು ಹಾಕ್ತೆ. ಒಂದು ತಾಸು ಬೇಯಿಸಿ ಗೊತ್ತಾ ಅದನ್ನ, ಎರಡು ತಾಸು, ಅದಕ್ಕೆ ಅಷ್ಟೇ ಎಷ್ಟಿತ್ತ ತಗೊಬಂದು ಹಾಕ್ಕೊಟ್ಟೆ.
ಇನ್ನ ಒಂದು ತಾಸು ಬೇಯಿಸ್ಬೇಕಿತ್ತು, ಮಸಪ್ಪಾಗ್ಬಿಡೋದಲ್ಲ. ಏನಮ್ಮ ಪುರೋಹಿಣಿ ನೀನು ಹೇಳಕತ್ತಿರೋದು? ಈ ಚಿಕನ್ ಸಾರ ಒಂದ್ ತಾಸು ಬೇಯಿಸಿಯ ನೀನು, ಒಂದು ಎರಡು ತಾಸು? ಸರಿ ಪುರೋಹಿಣಿ, ನಿಮ್ಮ ಅಪ್ಪ ನಿಮ್ಮಮ್ಮ ಏನೋ ಕೇಳಕತ್ತಾರ, ನೀ ಮಾತಾಡ್ತೀರ, ನಾ ಬರ್ತೀನಿ ಸರಿ ಏನಾ?
ಹ್ಞೂ ಸರಿ ಚಟ್ನ ಬಾ, ಅಲ್ಲೇ ಉಳ್ಕೊಂಬಿಡ್ಬೇಡ, ಬೇಗ ಬಾ.
ಹ್ಞೂ ಬರ್ತೀನಿ ಬರ್ತೀನಿ ಹುಷಾರು. ಯಪ್ಪೋ ಒಂದ್ ತಾಸು ಚಿಕನ್ ಬೇಯಿಸೋಳೆ, ಇಷ್ಟು ಖಾರ ಹಾಕೋಳೆ. ಯಪ್ಪ ನಾವು ಬದುಕಂದಂಗೆ ನಮಗೆ ಬೇಡಪ್ಪ ಈಕಿ ಮಾಡ್ರೆ ಚಿಕನ್ ನಂಗೆ ಬೇಡ, ಅದಕ್ಕೆ ಸುಳ್ಳೇಳು ಓಡೋಗಕ್ಕೆ ತಾನೆ.
ಏನ್ರಿ ಅಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದಿ? ಚಿಕನ್ ಸಾರು ನಿಂಗೂ ಇಡ್ಬೇಕಾ?
ಬೇಡ ಬೇಡ ಪುರೋಹಿಣಿ, ನೀನು ನಿಮ್ಮಪ್ಪ ನಿಮ್ಮವನೇ ತಿನ್ಕರಿ, ನಾ ಬರ್ತೀನಿ ಬರ್ತೀನಿ.
ಹ್ಞೂ ಸರಿ ಕಣಪ್ಪ, ಆಯ್ತು ಸರ್.
ಹ್ಞೂ ನಿಮ್ಮಪ್ಪ ನಿಮ್ಮವ್ವ ಹುಷಾರು, ನಿಮ್ಮಪ್ಪ ನಿಮ್ಮವ್ವ ಹುಷಾರು, ಬರ್ತೀನಿ ಬರ್ತೀನಿ ಬಾಯ್.
ಅಲ್ಲ ಕಣಮ್ಮ ಪುರೋಹಿಣಿ, ಏನೋ ಕೇಳಬೇಕು ಅನ್ಕೊಂಡು ಮರ್ತ್ಕೊಂಡ್ಬಿಟ್ವಲ್ಲ.
ಬುಡೆ ಯಾ ಯಮುನಾ ಬಿಡು, ಏನೋ ಮರ್ತ್ಕೊಂಡ್ಬಿಟ್ಟಿರ್ತೀವಿ, ತಿನ್ಕೊಂಬಿಡು ತಿನ್ಕೊಂಬಿಡು, ಊಟ ಮಾಡ್ಕೊಂಬಿಡು ಚಟ್ನ.
ಹ್ಞೂ ಸರಿ ಕಣಪ್ಪ, ನನ್ನ ಮಗಳು ಪ್ರೀತಿಯಿಂದ ಚಿಕನ್ ಸಾರು ಮಾಡ್ಕೊಂಬಂತವಳೆ, ತಿನ್ಕೊಂಬ ತಿನ್ಕ ತಿನ್ಕ ನೀನುವೆ. ಕತ್ತೆ ಮುಂಡೆ, ನಿಮ್ಮಪ್ಪ ನಿಮ್ಮ ಹಂಗಾದ್ರ ಒಂದು ಕೆ ಜಿ ಚಿಕನ್ ತರಿಸಿ ಬೇಯಿಸಿ ಅವ್ರಿಬ್ರಿಗೆ ಇಟ್ಟಿಯಲ್ಲ ನಿನ್ನ ಹೊಟ್ಟಾಳಾಗ, ನೀನು ಎಲ್ಲ ಒಳಗೆ ತಿನ್ಕೊಂಬಿಟ್ಟಿ ಅನ್ಸುತ್ತೆ, ಅದಕ್ಕೆ ತಟ್ಟೆಯಾಗ ಎರಡೆರಡೆ ಕಾಣಕತ್ತಾವ. ಇವ ಅಮ್ಮ ಒಬ್ಳು ಕಳವ ಮೂರತ್ತು ಬೈತಾನೇ ಇರ್ತಾಳ, ಕೈಯ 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 ಅಂತಿರ್ತಾಳ, ಬಾಡಕ್ಕೆ ಏನು ಕೇಮಿಲ್ಲೇನೆ ಈ ಅಮ್ಮಂಗ. ಏಯ್ ಅತ್ತೆನ ಇವಳು ಎಮ್ಮಾರಿ ಎಮ್ಮಾರಿ ಅನ್ಬೋದು ಯಮ್ಮನ, ಏನಾರು ಮಾಡಂಗಿಲ್ಲ, ಓಡ್ ಬಂದ್ಬಿಡ್ತಾಳೆ. ಏಯ್ ಏನೇ ಆ ಕಡೆ ತಿರ್ಕೊಂಡು ಜೋರ್ ಜೋರಾಗಿ ಬೈತಿದ್ದಿ, ತಿರ್ಗ ಈ ಕಡೆಗೆ ಈ ಕಡೆ ತಿರುಗಿ ಬೋಯಿ, ಅದೇನೇ ಆ ಕಡೆ ತಿರ್ಕೊಂಡು ಬೈತೀಯ, ಅದೇನು ಬೊಗಳಕತ್ತಿ ಈ ಕಡೆ ತಿರುಗು. ಏನತ್ತೆ ಏನತ್ತೆ ನಿಂದು? ಓ ಸುಂದರ ಬರ್ಲಿ ಇರ್ರಿ ಹೇಳ್ತೀನಿ, ಮೂರತ್ತು ಬೈಯೋದೇ ನಮ್ಮನ್ನ. ಹ್ಞೂ ನಿನ್ನ ಮಗನೇ ತಂದ್ಕೊಟ್ರದು ನಿನ್ನ ಮಗನೇ ಮಾಡು ಅಂತ ಹೇಳಿದ್ದು, ನಾನು ಚಿಕನ್ ಸಾರು ಮಾಡಿ ನೀವು ಹೋಗು ಸುಮ್ಕ, ಬರಕೋಬೇಡ.
ನಮ್ಮನೆ ನನ್ನ ಇಷ್ಟ ಕಣೆ, ನಾ ಇಲ್ಲೇ ಕುಂದ್ರು ತಿನ್ನೋದೇನು ಮಾಡ್ಕಂತೀನಿ ಮಾಡ್ಕಲ್ಲ ಹೊಡಿ. ಹ್ಞೂ ಕುಂದ್ರು, ನಮ್ಮಪ್ಪ ನಮ್ಮವ್ವ ತಿನ್ನೋದ ನೋಡ್ಕೊಂಡು ಕುಂದ್ರು ನೀನು. ಓಯ್ ಓಯ್ ಹೆಂಗೈತೆ ಊಟ ನೋಡ್ರಿ ಫಸ್ಟು. ಹಾಂ ಚಿಕನ್ ಸಾರು ಮಾಡೀನಿ. ಓ ಖಾರ ಖಾರ ಖಾರ, ಯಪ್ಪ ನನ್ನ ಬಾಯ್ ಬಾಯ್ ಬಾಯ್. ಕೃಷ್ಣ ಕೃಷ್ಣಪ್ಪ ಕೃಷ್ಣಪ್ಪ. ಫಸ್ಟು ಫಸ್ಟು ನೀರಿಸ್ಕೊ ನೀರಿಸ್ಕೊ ನೋಡ ನೀರಿಸ್ಕೊನು. ಇಲ್ಲ ಸ ಸತ್ತೋಗ್ಬಿಡ್ತೀನಿ. ಖಾರ ಖಾರ.
ಮೇಡಮ್ ಅವರೇ, ನಾನು ಆ ಆ ಅಂದ್ಬಿಟ್ಟು ಒಂದೇ ಒಂದು ಬಾಯಿಗಿಟ್ಟೆ. ಖಾರ ಖಾರ ಖಾರ. ಯಪ್ಪ, ಯಾರು ನೀರು ಕೊಡ್ರೆ, ನಮ್ಮ ತಾಯಿರ ನೀರು ಕೊಡ್ರೆ. ಆ ಆ ಆ, ಆ.
ಪುರೋಹಿಣಿ ಪುರೋಹಿಣಿ, ನೀನು ಮಾಡ್ರೆ ಊಟ ಮಾಡಿ ನಿಮ್ಮಪ್ಪ ನಿಮ್ಮವ್ವ ಖಾರ ಖಾರ ಅಂತ ವೈಕಂತವ್ರೆ, ನೀರು ಕೊಡಿ ಸತ್ಕಿತ್ತ ಹೋಗ್ಬಿಟ್ಟವ್ರು. ಎದಕ್ಕೋತೆ ಎದಕ್ಕೋತೆ ನಮ್ಮಪ್ಪ ನಮ್ಮವ್ವ ಹತ್ರ ಈ ಥರ ಒದ್ದಾಡಿದ್ರು ಹಿಂಗೆ ನಗ್ತೀರಾ? ಓ ಕೊಡ್ತೀನಿ ಇರ್ರಿ, ನಾನೇನು ಕೊಡಕ್ಕಿಲ್ಲ ಅಂತ ಹೇಳಿಲ್ಲ. ಯವ್ವ ಯವ್ವ ತಾಯಿ, ಮೊದಲು ನೀರು ಕೊಟ್ಬಿಡಿಲ್ಲ ಅಂದ್ರೆ ನಾನು ತಿಟ್ಟಲ್ಲಿ ಸತ್ತೋಗ್ಬಿಡ್ತೀನಿ, ತಿಟ್ಟಲ್ಲಿ ಸತ್ತೋಗ್ಬಿಡ್ತೀನಿ. ನನ್ನ ಕೈಲಂತೂ ನೀರು ಕುಡಿದಂಗೆ ಇರೋಕ್ಕಾಗಕ್ಕಿಲ್ಲ. ಯಪ್ಪ ಯಪ್ಪ ಕಾಪಾಡ್ರ. ಯಪ್ಪ ಯಪ್ಪ ಅಯ್ಯಪ್ಪ, ಕೃಷ್ಣಪುರ ಕೃಷ್ಣಪುರ ದಿಟಾರನ್ನ ಸತ್ತೋಗ್ಬಿಡ್ತೀನಿ ಕೃಷ್ಣಪುರ. ನನ್ನ ಹಣನ ನೀವೇ ತಗೋಬೇಕಾಗುತ್ತೆ, ಇಷ್ಟು ಖಾರ ತಿನ್ಬಿಟ್ರೆ ತಿಟ್ಟಾರ ನಾನು ಇವತ್ತು ಗ್ಯಾಸ್ಟ್ರಿಕ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತೀನಿ. ಕೃಷ್ಣಪುರ ಕಾಪಾಡಿ ಕಾಪಾಡಿ, ಯಾರು ಕಾಪಾಡಿ. ಯಪ್ಪ ಪುರೋಹಿಣಿ ಆಮೇಲೆ ಮಾತಾಡುವೆ, ಫಸ್ಟ್ ನೀರು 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 ತರಗವ. ನಮ್ಮ ಅತ್ತೆ ಒಬ್ಳು, ನಮ್ಮ ಮಾವಂಗ, ನಮ್ಮ ಅಪ್ಪಗ, ನಮ್ಮ ಅಪ್ಪಂಗು, ನಮ್ಮ ಅವಂಗು ನೀರು ತಗೊಬರ್ ಅಂದ್ರೆ ಮತ್ತೆ ನಿಂತಾಳೆ. ಸರ್ಕಳತ್ತೆ ಅತ್ತೆಗೆ ಫಸ್ಟ್ ನೀರು ತಂದು ಕೊಡ್ತೀನಿ, ನಮ್ಮ ಅಪ್ಪ ನಮ್ಮವ್ವ ಬಡ್ಕಂತವ್ರೆ. <laughs> ಬೇಡ ಕಣೆ ಬೇಡ, ಖಾರ ತಿಂದ್ರೆ ಚೆನ್ನಾಗಿರ್ತಾರಂತೆ ನಿಮ್ಮ ಅಪ್ಪ ನಿಮ್ಮವ್ವ, ಚಂದ ಇರ್ತಾರೆ. ಇನ್ನ ಖಾರ ತಿನ್ಬೇಕು ಮಗಳ ಮನೆಯಾಗ, ಬಿಡು ತಿನ್ಲಿ. ನೀನೇನ ತವಳೆ ನಮ್ಮ ಅಪ್ಪ ನಮ್ಮವ್ವ ಸತ್ತೋಯ್ತೀನಿ ಅಂತವ್ರೆ, ನೀರು ತಂದು ಕೊಡ್ಲಿಲ್ಲ ಅಂದ್ರೆ ಸತ್ತೋಯ್ತಾರೆ, ಸುಮ್ಮನಿರು ನೀರು ತಕೊಂಬರ್ತೀನಿ ಇರು. ಖಾರ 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 ತೋರಿಸ್ತೀನಂದೋರ್ ಕಿಟ್ಟೈತ್ ಖಾರ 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 ಖಾರ. ಅಯ್ಯೋ ತಕ್ಕಬ ಮಗಳೇ, ತಕ್ಕಬ ತಕ್ಕಬ, ನಿನ್ನ ಊಟ ಅಡ್ಗೆ ಮಾಡ್ರದ್ ನೋಡಿ ಒಟ್ಟು ರೀತೈತೆ. ತಕ್ಕಬ ಮಗಳೇ, ತಕ್ಕಬ ತಕ್ಕಬ ಮಗಳೇ, ತಕ್ಕಬ ಮಗಳೇ ಊಟನಾ. ಅಯ್ಯೋ ಅಯ್ಯೋ, ಇದೇನ್ರಿ ಕೃಷ್ಣಪುರ, ನಾವು ಖಾರ ಖಾರ ಅಂತ ಒದ್ದಾಡ್ತಾವೆ, ಇವಮ್ಮ ಅನ್ನೇ ಹಿಡ್ಕೊಂಡು ಹಾಡು ಹಿಡ್ಕೊಂಡು ಡ್ಯಾನ್ಸ್ ಮಾಡಕತ್ತಾಳ. ನಾವು ತಿಟ್ಟಾಲ ಸತ್ತೋಗ್ಬಿಡ್ತೀವಿ ಕೃಷ್ಣಪುರ. ಫಸ್ಟು ನಂಗೆ ನೀರು ಬೇಕು, ನೀರು ಬೇಕು, ನೀರು ಬೇಕು. ಯಪ್ಪೋ ನಂಗೆ ಖಾರ ಖಾರ ಖಾರ. ಉಪ್ಪು ಖಾರ ಹುಳಿ ತಿನ್ನಬೇಕು ಮನುಷ್ಯ, ತಿನ್ನಲಿಲ್ಲ ಅಂದ್ರ ಬರ್ತಾವ್ ನೂರು ಕಾಯಿಲೆ. ಉಪ್ಪು ಖಾರ ಹುಳಿ ತಿನ್ನಬೇಕು ಮನ್ಸ. <laughs> ನಿನ್ ಮಗಳು ಕೊಡ್ತಾವಳೆ ಅಂತ ತಕ್ಷಣ ಏನ್ ತಕನ್ ತಕನ್ ತಿನ್ನಕ್ ಹೋಯ್ತೀರಾ? ಅವಳು ನಿನ್ ಮಗಳೇ ಅಲ್ಲ ನನ್ ನನಗೂ ಗೊತ್ತೈತಿ. ನಾಟಕ ಮಾಡ್ಕೊಂಡ್ ಬರ್ತೀರಾ? ನಾಟಕ ಮಾಡ್ಕೊಂಡ್ ನಮ್ಮ ಮನ್ಯಾಗ ಸರಿಯಾಗೇ ಮಾಡೋಳೆ ನಿಮ್ಮ ಮಗಳು ಇವತ್ತು. <laughs> ಅತ್ತೆ ಅತ್ತೆ ತಗೊಳ್ಳಿ, ಅವ್ವ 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 ತಗೊಳ್ರಿ, ಅತ್ತೆನತ್ತ ಬರುತ್ತೆ ನೋಡ್ರಿ, ತಗೊಳ್ರಿ ತಗೊಳ್ರಿ ನೀರು ಕೊಡೆ ಪುರೋಹಿಣಿ, ಮೊದಲು ಕೊಡು, ನಿಮ್ಮವ್ವ ಸತ್ತೋಗ್ಬಿಡ್ತಾಳೆ. ನೀರು ಕುಡಿಲಿಲ್ಲ ಅಂದ್ರೆ ತೀಟಾಲಿ ಇವತ್ತು ನಾನು ಸತ್ತೋಗ್ಬಿಡ್ತೀನಿ. ತಗೊಳ್ರಿ ಕೃಷ್ಣಪುರ, ನೀರು ಕುಡಿಲಿಲ್ಲ ಅಂದ್ರೆ ನೀವು ಸತ್ತೋಗ್ಬಿಡ್ತೀರ, ತಗೊಳ್ರಿ ತಗೊಳ್ರಿ.
ಆದ್ರೂ ನೀರು ಯಾಕೆ ಒಂದೊಂಚೂರು ಉಪ್ಪು ಉಪ್ಪು ಐತಲ್ಲ? ಉಪ್ಪು ಪಿಲ್ದಂಗೆ ನಿನ್ ಮಗಳು ತಂದಿರೋದು ಯಾವುದು? ಆ ಕತ್ತೆದು ಉಚ್ಚೆ ತಂದವಳೆ, ಅದಕ್ಕೆ ಉಪ್ಪು ಉಪ್ಪು ಐತಿ. ಏನ್ರಿ ಹೇಳಕತ್ತೀರ, ಏನ್ರಿ ಹೇಳಕತ್ತೀರ? ಅದು ಕತ್ತೆ ಉಚ್ಚೆನ, ಕಕ್ಕ ಕತ್ತೆ ಉಚ್ಚೆನ? ನಂಗೆ ಒಳಗಿರೋದೆಲ್ಲ ವಾಕ್ಲಕ್ಕೆ ಬರ್ತೈತಿ. ಯಪ್ಪೋ, ಈಗ ತಾನೇ ಖಾರ ತಿಂದು ನೀರು ಕುಡ್ದೆ ಸಮಾಧಾನ ಆಯ್ತು. ಉಪ್ಪು ಉಪ್ಪಾಗಿದ್ರು ನೀರು ಬೇಸಿತ್ತು, ಖಾರ ಕಮ್ಮಿ ಆಯ್ತು ಅನ್ಕಂಡೆ. ಇವಾಗ ಅದು ಕತ್ತೆ ಉಚ್ಚೆನ. ಹೌದ್ರಿ, ನಮ್ಮ ಮಗ ಆ ಬಾಟ್ಲಾಗ ಕತ್ತೆಯದು ಏನೋ ಅಂದ್ರ ಬೇಸ್ ಹಾಲು ಕೊಡ್ತಿದ್ದಿಲ್ಲ ಅಂತ, ಅದಕ್ಕೆ ಉಚ್ಚ ಪರೀಕ್ಷೆ ಮಾಡ್ಬೇಕು ತಕೊಂಬನ್ನಿ ಅಂತ ಹೇಳಿದ್ರಂತ. ಆಮ್ಯಾಗ ಬೇಸು ಓಡಾಡ್ತಿದ್ದಿಲ್ಲ ಅಂತ ಉಚ್ಚ ಪರೀಕ್ಷೆ ಮಾಡ್ಬೇಕು ಅಂದಿದ್ರಂತ. ಅದಕ್ಕೆ ಕತ್ತೆ ಅಲ್ದು ಉಚ್ಚೆ ಹಿಡ್ದು ಇಟ್ಟಿದ, ಅದನ್ನೇ ನಿನ್ನ ಮಗಳು ನಿಮ್ಗೆ ತಕೊಂಬಂದು ಕೊಟ್ಟಾಳ. ಅಯ್ಯೋ ಭಗವಂತ, ಅದೇನು ಹಸಿನ ಗಂದ್ಲನೂ ಅಲ್ಲ, ಕತ್ತೆ ಗಂದ್ಲ. ಅಯ್ಯಯ್ಯೋ, ಕತ್ತೆನೇ ಕತ್ತೆ ಹಾಲು ಕುಡಿಯೋದು ನೋಡಿನಿ, ನೀವು ಕತ್ತೆ ಉಚ್ಚೆ ಕುಡ್ದು ಬಿಟ್ಟಿರ ಮೊದಲನೇ ಸರಿ. ಏನು ಕೃಷ್ಣಪುರ ಇವ್ರು ಹೇಳ್ತಿರೋದು? ಯಪ್ಪ, ಇವ್ರ ಮನೆಗೆ ಬಂದು ನಮಗೆ ಪಡ್ಬಾರ್ದು ಕಷ್ಟ ಬರ್ತೈತಿ. ಯಪ್ಪ, ಫಸ್ಟ್ ಬೆಳಗ್ಗೆ ಹೋಗ್ಬಿಡ್ಬೇಕ್ರಿ, ಎದ್ದು ಎದ್ದು ಹೋಗ್ಬಿಡ್ಬೇಕು. ಕೃಷ್ಣಪುರ ಮೊದಲು ಹೋಗ್ಬಿಡು, ಮನೆ ಕೈಲಿ ಮನೇಲಿ ಇರೋಕ್ಕಾಗಕ್ಕಿಲ್ಲ.
ಮೇಡಮ್ ಅವರೇ, ನೀವಾರ ಎರಡು ಕೊಟ್ಟು ಕೊಡಿದ್ರಿ, ನಾನು ಅರ್ಧ ಮುಕ್ಕಾಲು ಬಾಟ್ಲು ಖಾಲಿ ಮಾಡಿದೆ. ನನ್ಗೆ ಆಮೇಲೆ ಒಮ್ಮೆ ಹೇಳಕ್ಕತ್ತಲ್ಲ, ನಂಗೆ ಒಳಗಿರೋದೆಲ್ಲ ಬಾಟ್ಲಕ್ಕೆ ಬರ್ತೈತಿ.
ಅದೇ ನೀವೇನು ಹೇಳಕತ್ತೀರಿ? ನಮ್ಮಪ್ಪ ನಮ್ಮವ್ವ ಕಾರ್ ಅಂತವ್ರೆ ಅಂತೇಳಿ ಇಲ್ಲಿ ಒಳಗಿತ್ತಲ್ಲ ಅಡುಗೆ ಮನೆ ಆಗಿ ಕಡೆ, ಅದೇ ಹಳೆ ಅಡುಗೆ ಮನೆ ಇಲ್ಲಿ ಪಕ್ಕ ಐತಲ್ಲ, ಅಲ್ಲಿ ತಕೊಂಬಂದಿ ಕಣತ್ತೆ. ಅಲ್ಲಿ ಯಾರು ಕತ್ತೆ ಅಲ್ಲಿ ಇರ್ತಾರ, ನೀರ್ ತಾನೇ ಬಾಟ್ಲಾಗ ಇಡ್ತಿದ್ದು. ಅಲ್ಲ ಕಣೆ ಪುರೋಹಿಣಿ, ನಿನ್ ಮಗ ನಿನ್ ಗಂಡ ನೆನ್ನೆ ತಾನೇ ಅಂದಾನ, ಅದ್ರಾಗ ಕತ್ತೆ ಇದು ಉಚ್ಚೆ ಹಿಡ್ದು ಇಟ್ಟಿನಿ ಉಚ್ಚೆನಾ ಅಂತೇಳಿ. ಯಾರು ಆ ಕತ್ತೆ ಅಲ್ಲ ಹಾಲಂಗು ಅದು ಬಾಟ್ಲು ನೀರ ಅಂತ ಗೊತ್ತಾಗಕ್ಕಿಲ್ವ, ಅರ್ಶಿನ ಕಲರ್ ಇರೋದು ತಕ ಬಂದವ್ರು ಕೊಟ್ಟಿಯಲ್ಲ. ಥೂ ಯಪ್ಪ, ಕತ್ತೆ ಉಚ್ಚೆ ಕುಡ್ದವ್ರಂದ್ರೆ ಇವ್ರಿಬ್ರಿ.
ಎದಕ್ಕೆ ವಾ ನಮ್ಮ ಕತ್ತೆ ಬಗ್ಗೆ ಏನೋ ಮಾತಾಡಕತ್ತಿ?
ಲೋ ಲೋ ಸುಂದ್ರ, ನಿನ್ನೆನೆ ಆ ಬಾಟ್ಲಾಗ ಕತ್ತೆದು ಉಚ್ಚೆ ಹಿಡ್ದಿಟ್ಟಿರ್ಲಿಲ್ವಲ್ಲ? ಹಾ, ಎದಕ್ಕ ಹಾಲು ಬೇಯಿಸ್ಕೊಡಕತ್ತಿಲ್ಲ, ಸುಸ್ತಾಯ್ತೈತೆ ಅನ್ಬಿಟ್ಟು ಕತ್ತೆದು ಉಚ್ಚೆ ತಾನೇ ಹಿಡ್ದಿಟ್ಟಿದ್ದ ಬಾಟ್ಲಾಗ.
ಹ್ಞೂನವ್ವ, ಹೇಳಿದ್ನಲ್ಲ ನಿನ್ಗೂ ಪುರಾಣಿಗೆ ಇಬ್ರಿಗುವ. ಹಾ, ಇದ್ರಾಗ ಹುಚ್ಚೆ ಹಿಡ್ದಿಡ್ತಾವನಿ ಕತ್ತೆದು, ಯಾರು ಮುಟ್ಬೇಡ್ರಿ ಅಂತೇಳಿ. ಯಪ್ಪ ಯಪ್ಪ, ಅಯ್ಯ ಮೇಡಮ್ ಅವರೇ ಮೇಡಮ್ ಅವರೇ, ದಿಟಾಲಿ ಮನೇಲಿದ್ರೆ ನಾವು ದಿಟಾಲಿ ಸತ್ತೋಗ್ಬಿಡ್ತೀವಿ ಮೇಡಮ್ ಅವರೇ. ಕತ್ತೆ ಹುಚ್ಚೆ ಅಂತ ನಂಗೆ ಈಗಲೂ ನೆನ್ಸ್ಕೊಂಡ್ರೆ ವಾಕಕ್ಕೆ ಬರ್ತೈತೆ ಮೇಡಮ್ ಅವರೇ.
ಅಯ್ಯ ಅಯ್ಯ ಮನೆಯಾಳ, ನೀನು ಯಾವಾಗ ಹೇಳ್ದೆ ನಮ್ಮ ಅವ್ವಂಗು ನಮ್ಮ ಅಪ್ಪಗೂ ಕತ್ತೆ ಹುಚ್ಚ ಎಲ್ಲಿ ಕುಡಿಸ್ಬಿಟ್ಟು ಕತ್ತೆ ಹುಚ್ಚೆ ಕುಡಿಸ್ಬಿಟ್ಟೆ ಕಣೋ ಹುಚ್ಚ ಮಗನೇ.
ಪುರಾಣಿ ಏನು ಹೇಳಕತ್ತೀಯ? ಕತ್ತೆ ಹಾಲು ಕುಡ್ದಿರೋ ನೋಡಿ, ನೀ ಕತ್ತೆ ಹುಚ್ಚೆ ಕುಡ್ಸಿದ್ದೀನಿ. ಅಯ್ಯಯ್ಯೋ, ತು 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 ನಾತ ನಾತ ಗಬ್ಬು ನಾತ.
ನೋಡ್ದೇನೆ ಪುರೋಹಿಣಿ, ನಿಮ್ಮ ಮನೆಗೆ ಬಂದಿತ್ಕ ಕತ್ತೆ ಆ ಹುಚ್ಚೆ ಕಾರು ದನ್ನ. ಯವ್ವ ತಾಯಿ, ನಿಮ್ಮ ಮನೆಗೆ ಆ ಕಾರು ಬಂದೋ ಅನ್ನಿಸ್ಬಿಟ್ಟೈತಿ. ತು, ಯಾವ ಮಗಳು ಬೇಡ ಏನು ಬೇಡ ಅಂತ ಇರ್ಬೇಕಿತ್ತಪ್ಪ. ಈಗಲೂ ನೆನ್ಸ್ಕೊಂಡ್ರೆ ವಾಕಕ್ಕೆ ಬತ್ತೈತಿ. ಯವ್ವ ಯಪ್ಪ, ಕಕ್ಕ ಬಿಡ್ತೀನಿ ಅಷ್ಟೇ ದಿಟ್ಟಲ್ವೇ.
ಅಯ್ಯಯ್ಯೋ ಮೇಡಮ್ ಅವರೇ, ನೀವಾರು ಎಡ್ಗೊಟ್ಟು ಕೊಟ್ಟು ಕಳ್ಸ್ರಿ, ನಾನು ಮುಕ್ಕಲ್ ಮಗ ಖಾಲಿ ಮಾಡಿನ, ನನ್ಗೆ ನಿಜವಲ್ವೇ ಕಕ್ಕಂದೇ ಬಿಡ್ತೀನಿ ಮೇಡಮ್ ಅವರೇ. ನಾವು ಕತ್ತೆ ಹುಚ್ಚೆ ಯಾರು ಕೊಡಿಸ್ತಾರ ಮೇಡಮ್ ಅವರೇ? ಅಯ್ಯೋ, ಈ ಹುಚ್ಚ ನನ್ನ ಮಗಗೆ ಏನು ಮೇಡಮ್ ಅವರೇ ಬಂದಿರೋದು?
ಇವತ್ತು ನನ್ನ ಮಗನ ಏನಾರು ಮಾಡಿ ಸಾಯಿಸ್ಬಿಡು ಮಾನಾಗೈತೈತಿ ನಂಗೆ ಕತ್ತೆ ಹುಚ್ಚೆ ಕುಡ್ಸೋದೆ.
ಅಯ್ಯೋ ಅಯ್ಯೋ, ನಿಮ್ಮಿಬ್ರು ಆಡ್ತಾಗ ನಮ್ಮಿಬ್ರು ಕತ್ತೆ ಹುಚ್ಚು ಕುಡಿಸ್ಬಿಟ್ರಲ್ರ ನಿಮ್ಮ ಮನೆಯವರೆಲ್ಲ ಸೇರ್ಕೊಂಡು. ತೂ ಯಪ್ಪ, ಇನ್ನೊಂದ್ಸರಿ ನೆನ್ಸ್ಕೊಂಬೇಕು ಹಂಗೆ ಮಾಡ್ಬಿಟ್ರು. ಯವ್ವ ಯವ್ವ, ಅಳ್ಬೇಡವ ಅಳ್ಬೇಡವ, ನೀರು ತಕೊಂಬತ್ತೀನಿ ಇರವ, ನೀರು ತಕೊಂಬತ್ತೀನಿ ಇರವ ಈಗ. ಹ್ಞೂ, ನಿನ್ನ ಮಗಳು ಈಗ ಹೋಗಿ ಕತ್ತೆ ತಂದವಳೆ, ಈಗ ನಾಯಿ ಹಿಡ್ಕೊಂಬತ್ತಳ ಸುಮ್ಮನಿರು.
ಇಲ್ಲಿದ್ರೆ ನಾನು ಹುಚ್ಚಾಗ್ಬಿಡ್ತೀನಿ. ಪುರೋಹಿಣಿ ನನ್ನನ್ನ ಅಷ್ಟೇ ಅಣ್ಗೈ ನೀರ್ಗೈ ಮಾಡ್ಬಿಡ್ತಾಳೆ. ಫಸ್ಟ್ ಇಲ್ಲಿಂದ ಎಸ್ಕೇಪ್.
ಎಲ್ಲಿ ಹೊಡೈತಿ ಬತ್ತಿ ಹಾಕಣ ಮಾಮ, ಬತ್ತಿ ವಾ ಬಾ, ನಿನ್ಗೆ ಐತಿ ಸುಂದ್ರ. ಹುಚ್ಚ ತಂದು ಹಿಡ್ದಿಟ್ಟಿವಿ ಅಂತ ಯಾವಾಗ ಹೇಳಿದೆ ನೀನು? ನಿಮ್ಮ ಅವ್ವಂಗೆಲ್ಲ ಹೇಳಿರಂಗಿದ್ದಿ, ನನ್ಗೆ ಹೇಳಿನಿ ಅಂತ ಹೇಳಿಟ್ಬಿಟ್ಟು ನೀನು ನಮ್ಮ ಅಪ್ಪನ ಅವಂಗ ಕತ್ತೆ ಹುಚ್ಚೆ ಕುಡ್ಸೋಗ್ ಮಾಡ್ಬಿಟ್ಟಲ್ಲ ನೀನು. ಐತಿರು ನಿನ್ಗೆ ಐತಿರು. ಕತ್ತೆ ಹುಚ್ಚೆ ಕುಡಿದವರು ತುಂಬಾ ತುಂಬಾ ಸೂಪರ್. ನ್ಯಾಚುರಲ್ ಬ್ಯೂಟಿ ಬೇಕಾ? ಪುರೋಹಿಣಿ ಅಪ್ಪ ಅಮ್ಮನ ತರ ಕತ್ತೆ ಹಾಲು ಕುಡಿಯಿರಿ, ಅಲ್ಲ ಕತ್ತೆ ಹುಚ್ಚೆ ಕುಡಿಯಿರಿ. ಕತ್ತೆ ಹುಚ್ಚೆ ಸೂಪರ ಟನ್ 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 ಅವರನ್ನೇ ಕೇಳ್ತೀನಿ ಟನ್ ಟನ್ ಟನ್. ಅತ್ತೆ ನೀನು ಒಂದೊಂದಲ್ಲತ್ತೆ ಒಂದೊಂದಲ್ಲ ನನ್ನ ಹೊಟ್ಟೆ ಉರಿಸ್ತಿರೋದು, ನೀವು ಒಂದೊಂದಲ್ಲ ನಂಗೆ ಹೊಟ್ಟೆ ಉರಿಸ್ತಿರೋದು. ಅಯ್ಯೋ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.